ಸ್ವಾಗತವನ್ನ ಕೋರ್ತಿದ್ದಾರೆ.
MC ಆಗ್ಬೇಕು ಫುಲ್, ಆಮೇಲೆ ಕೂತ್ಕೊಳ್ಳೋದು. Good morning to everybody. Very good. 155ನೇ ಗಾಂಧಿ ಜಯಂತಿ ಮತ್ತು 120ನೇ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮ ದಿನಾಚರಣೆ ಇವತ್ತು ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿದೆ. ಇದು ನಮ್ಮ ಶಾಲೆಯಲ್ಲಿ ನಮ್ಮ ಕೇಂದ್ರ ಬಿಂದುವಾದಂತಹ ನಮ್ಮ ಎಲ್ಲ ಮುದ್ದು ಮಕ್ಕಳಿಗೂ ಪ್ರಪ್ರಥಮವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಎಲ್ಲರೂ ಜೋರಾಗಿ ಚಪ್ಪಾಳೆ. ಓಕೆ, ಹಾಗೆಯೇ ಈ ಒಂದು ಕಾರ್ಯಕ್ರಮದ ನಮ್ಮ ಶಾಲೆಯ ಮುಖ್ಯ ಗುರುಗಳಾದಂತಹ ಧರ್ಮ ಮಿಸ್ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆಯೇ ನಮ್ಮ ಶಾಲೆಯ ಎಲ್ಲ ನನ್ನ ವೃತ್ತಿ ಬಾಂಧವರಿಗೂ ಕೂಡ ಈ ಒಂದು ಜನ್ಮ ದಿನಾಚರಣೆಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಪೋಷಕ ಮಿತ್ರರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತವನ್ನ ಕೋರೋಣ. ಹಾಗೆಯೇ ನಮ್ಮ ಶಾಲೆಯ ಅಡುಗೆ ಸಿಬ್ಬಂದಿಯವರು, ಆಮೇಲೆ ಜ್ಯೋತಿ, ಸವಿತಾ ಮತ್ತೆ ಹಾಗೂ ಅನಿತಾ, ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮತ್ತೊಮ್ಮೆ ಮಗದೊಮ್ಮೆ ಈ ನಮ್ಮ ಶಾಲೆಯ ಕೇಂದ್ರ ಬಿಂದುವಾದಂತಹ ನಮ್ಮ ಎಲ್ಲ ಮುದ್ದು ಮಕ್ಕಳಿಗೂ ಕೂಡ ಸ್ವಾಗತ ಸುಸ್ವಾಗತ.
ಸ್ವಾಗತವನ್ನು ಮಾಡಿದ ಯಶೋಧ ಮಿಸ್ಸಿಗೆ ಧನ್ಯವಾದಗಳು. ಇದೀಗ ವಿದ್ಯಾರ್ಥಿಗಳಿಂದ ಶಿಕ್ಷಿತ ಅಲ್ಲ, ಶಿಕ್ಷಿತ ದೇಶಭಕ್ತಿ ಗೀತೆಯನ್ನು ಹಾಡಲಿದ್ದಾರೆ.
ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ, ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ, ನವ ಮೈಸೂರು ಮೆರೆದಿದೆ ನೋಡುವ, ಜಯ ಜಯವಾಗಲೆಂದು ನಾವು ಹಾಡುವ, ನವ ಮೈಸೂರು ಮೆರೆದಿದೆ ನೋಡುವ, ಜಯ ಜಯವಾಗಲೆಂದು ನಾವು ಹಾಡುವ. ಬೇಲೂರು ಮಡುಗು ಗೋಪುರದಿಂದ, ವಿಂಧ್ಯ ಹಿಮಾಚಲ ಪ್ರದೇಶದಿಂದ, ಅಂದ ಅಂದದ ಸುಂದರ ಭಾರತ, ರನ್ನ ಪಂಪರು ಜನಿಸಿದ ಭಾರತ, ನವ ಮೈಸೂರು ಮೆರೆದಿದೆ ನೋಡುವ, ಜಯ ಜಯವಾಗಲೆಂದು ನಾವು ಹಾಡುವ.
ಚಶ್ಮಾ ಯಾಕೆ ಮಾತಾಡ್ತಾರೆ?
ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ.
Shweta. I am studying in 5th standard. Gandhi Jayanti, observed on October 2 every year, celebrates the birth of Mahatma Gandhi, the leader who played a crucial role in securing India's independence from British rule. Gandhi's philosophy of non-violence and truth continues to inspire generations. Gandhi Jayanti 2024 marks the 155th birth and anniversary of Mahatma Gandhi. Schools, colleges, and organizations across the country host events to pay tribute to his life and contributions. Educational institutions across India organize various events, including speeches to honor his legacy. Here are some speech ideas for students preparing to speak on Gandhi Jayanti 2024. Thank you so much, one and all. Jai Hind, Jai India.
Teachers, parents, and all my dear friends. My name is Shikshit. I am studying in 5th standard. Today is 2nd October. We are celebrating Gandhi Jayanti. At first, I wish you all a very happy Gandhi Jayanti. Mahatma Gandhi was born on 2nd October 1869 in Porbandar at Gujarat. His full name was Mohandas Karamchand Gandhi. We also call him Bapu and father of our nation. His father name was Karamchand Gandhi and mother name was Putalibai. He was great freedom fighter of India. He taught us to be honest and truthful.
This great leader of our country died on 30th January 1948. His life is a inspiration for all us. Thank you. Jai Hind, Jai Bharat.
Lalitha ಮಿಸ್ಸಲ್ಲಿ ಕೇಳ್ಕೊಳ್ಳಿ.
ಈ ದಿನ ನಾವು 155ನೇ ಗಾಂಧಿ ಜಯಂತಿ ಹಾಗೂ 120ನೇ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಈ ಎರಡು ಮಹಾನ್ ವ್ಯಕ್ತಿಗಳ ಜನ್ಮ ದಿನಾಚರಣೆಯ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳನ್ನು ಹೇಳುತ್ತಾ, ವೇದಿಕೆಯಲ್ಲಿ ಇರುವಂತಹ ಮುಖ್ಯ ಶಿಕ್ಷಕರೇ, ನನ್ನ ಸಹೋದ್ಯೋಗಿ ಮಿತ್ರರೇ ಹಾಗೂ ಪುಟಾಣಿ ಮಕ್ಕಳೇ ಹಾಗೂ ಪೋಷಕ ವೃಂದದವರೇ, ಮಕ್ಕಳೇ, ನಾವೀಗ ಗಾಂಧಿ ಜಯಂತಿ ಪ್ರತಿ ವರ್ಷನೂ ಅಕ್ಟೋಬರ್ 2ನೇ ತಾರೀಕು ಗಾಂಧಿ ಜಯಂತಿಯನ್ನು ಆಚರಿಸ್ತೀವಿ. ಅವರ ಜೊತೆಗೆ ಯಾರ ಜನ್ಮ ದಿನಾಚರಣೆ ಆಚರಿಸ್ತೀವಿ? ಅವರ ಜನ್ಮದಿನ, ಅವರು ಇವತ್ತು ಅಕ್ಟೋಬರ್ 2ನೇ ದಿನ ಅಂದೇ ಹುಟ್ಟಿದ್ದು, ಗಾಂಧಿ ಜಯಂತಿನೂ ಅಕ್ಟೋಬರ್ 2ರಂದೇ ಹುಟ್ಟಿದ್ದು. ಈಗ ಗಾಂಧಿ ಜಯಂತಿ ಹೋಗ್ತಾ ಇರ್ತಾರೆ, ಹೇ ರಾಮ್ ಹೇ ರಾಮ್ ಅಂತ ಹೇಳಿ ಭಜನೆ ಮಾಡಲಿಕ್ಕೆ ಹೋಗ್ತಾ ಇರ್ತಾರೆ. ಆ ರಾಮ ಮಂದಿರಕ್ಕೆ ಹೋಗುವಾಗ ಅಲ್ಲಿ ಅವರ ಒಂದು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತಹ ಒಂದು ಅವರ ಒಂದು ಚಾತುರ್ಯತೆಯನ್ನು ಕಂಡುಹಿಡಿದು, ಇನ್ನು ಇವ್ರನ್ನ ಉಳಿಸಿದ್ರೆ ನಮ್ಮ ದೇಶವನ್ನ ಪೂರ್ತಿ ಇದು ಮಾಡ್ಕೊಂತಾರೆ ಅಂತ ಹೇಳಿ ಅವ್ರು ಏನ್ ಮಾಡ್ಬಿಟ್ರು, ಒಬ್ಬ ನಾಥೂರಾಮ್ ಗೋಡ್ಸೆ ಅಂತಹ ಒಬ್ಬ ಹಂತಕ ಏನ್ ಮಾಡ್ತಾನೆ, ಅವರು ರಾಮ ಮಂದಿರಕ್ಕೆ ಭಜನೆಗೆ ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ
ನಮ್ಮ ದೇಶ ಒಂದು ಪುಣ್ಯದ ದಿನವನ್ನ ಆಚರಣೆ ಮಾಡ್ತಾ ಇದೀವಿ. ಇಡೀ ದೇಶಾದ್ಯಂತ ಈ ಒಂದು ದಿನ ಒಂದು ಮಹತ್ವವಾದ ದಿನ. ಯಾಕಪ್ಪ ಅಂತಂದ್ರೆ ಮಹಾತ್ಮ ಗಾಂಧೀಜಿ ಮತ್ತೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಇಬ್ಬರೂ ಕೂಡ ಮಹಾನ್ ರಾಷ್ಟ್ರಭಕ್ತರು, ದೇಶಭಕ್ತರು ಮತ್ತೆ ದೇಶಕ್ಕೋಸ್ಕರ ತಮ್ಮ ಜೀವನನೇ ಮುಡಿಪಾಗಿಟ್ಟಿರುವಂತಹ ಮಹಾನ್ ವ್ಯಕ್ತಿಗಳು ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತೆ ಮಹಾತ್ಮ ಗಾಂಧಿಯವರು. ಮಹಾತ್ಮ ಗಾಂಧಿಯವರ ಬಗ್ಗೆ ಸುಮಾರು ವಿಷಯನ ಹೇಳಿದ್ದಾರೆ. ಅವರು 1869 ಅಕ್ಟೋಬರ್ 2ರಲ್ಲಿ ಜನಿಸ್ತಾರೆ. ಮತ್ತೆ ಅವರ ತಂದೆ ತಾಯಿಗಳ ಬಗ್ಗೆ ಎಲ್ಲ ಗೊತ್ತಾಗಿದೆ. ಮತ್ತೆ ಅವರ ಮುಖ್ಯವಾದ ತತ್ವದ ಬಗ್ಗೆ ಏನಪ್ಪಾ ಅಂತಂದ್ರೆ, ಒಂದು ಕಾರ್ ಇಲ್ಲ ಅಂತ ಯಾರೋ ಕೇಳಿದ್ರಂತೆ, ತುಂಬಾ ಜನ ಗೇಲಿ ಮಾಡ್ತಾ ಇದ್ರಂತೆ, ನಿಮ್ಮ ಹತ್ರ ಒಂದು ಸ್ವಂತ ಕಾರ್ ಇಲ್ಲ ಅಂತ. ಮತ್ತೆ ಅವರ ಹೆಂಡತಿನೂ ಅಷ್ಟೇನೆ, ಈ ಒಂದು ಕಾರನ್ನ ಅವರ ಒಂದು ಹೇಳ್ತಾ ಇದ್ರು ಏನಂತ ಅಂತಂದ್ರೆ, ಒಂದು ಕೆನ್ನೆ ಹೊಡೆದ್ರೆ ಇನ್ನೊಂದು ಕೆನ್ನೆನ ನೀಡ್ಬೇಕು ಅಂತ. ಯಾಕೆ? ಅವ್ರು ಒಂದ್ ಕೆನ್ನೆ ಹೊಡೆದ ಸಿಟ್ಟಲ್ಲಿ ಹೊಡೆದಿರ್ತಾರೆ. ಆಗ ನಾವು ಇನ್ನೊಂದ್ ಕೆನ್ನೆ ನೀಡ್ಬೇಕು ಅಂದ್ರೆ ನಮ್ಗೇನಿರ್ಬೇಕು, ನಾವು ಒಂದ್ ಕೆನ್ನೆ ಹೊಡೆದ್ರೆ ಸಿಟ್ಟು ಬಂದಿರುತ್ತೆ, ಇನ್ನೊಂದ್ ಕೆನ್ನೆ ಪಟ್ ಅಂತ ನಾವು ಹೊಡೆದಿರ್ತೀವಿ, ಹೌದಲ್ಲ? ಅದನ್ನ ಕಂಟ್ರೋಲ್ ಮಾಡ್ಬೇಕು. ಆ ಶಕ್ತಿ ಎಲ್ಲರಲ್ಲೂ ಬರಲ್ಲ, ಆಯ್ತಾ? ಆ ಶಕ್ತಿನ ನಾವು ಬೆಳೆಸ್ಕೋಬೇಕು. ಹೊಡೆದಾಗ ನಾವ್ ಇನ್ನೊಂದ್ ಕೆನ್ನೆ ಕೊಟ್ರೆ ಅವನಿಗೆ ಏನ್ ಅನ್ಸುತ್ತೆ, ಅಯ್ಯೋ ದೇವ್ರೆ, ನಾನು ಅವ್ನಿಗೆ ಹೊಡೆದ್ನಲ್ಲ, ಹೊಡಿಬಾರ್ದಿತ್ತು ಅಂತ ಅವನ ಮನ್ಸಲ್ಲಿ ಬರ್ಬೇಕು, ಆ ಫೀಲಿಂಗ್ ಬರ್ಬೇಕು.
ಆಯ್ತಾ? ಅದ್ ನಾನು ಮಾಡಿದ ತಪ್ಪು ಅನ್ನೋದು ಅವ್ನ ಮನ್ಸಲ್ಲಿ ಬಂದ್ರೆ ಅದಕ್ಕಿಂತ ಹೆಚ್ಚು ಪ್ರಾಯಶ್ಚಿತ್ತ, ಅದಕ್ಕಿಂತ ಹೆಚ್ಚು ಶಿಕ್ಷೆ ಬೇರೊಂದಿಲ್ಲ. ಆಯ್ತಾ? ಆ ರೀತಿಯ ತತ್ವ ಆದರ್ಶಗಳನ್ನ ಮಹಾತ್ಮ ಗಾಂಧೀಜಿಯವರು ಅನುಸರಿಸ್ಕೊಂಡು ಬಂದ್ರು. ಮತ್ತೆ ಅವರ ಆದರ್ಶಗಳು ಎಲ್ರಿಗೂ.
ಅವರ ಸಾಧನೆಗಳ ಫಲ ಏನಿದು, ಸಾಧನೆಗಳ ಫಲ. ಆದ್ದರಿಂದ ನಾವೆಲ್ಲರೂ ಸಹ ಇವತ್ತಿಗೆ ನಾವು ಅವರ ಆಚರಣೆಯ ಒಂದು ಇದನ್ನ ಬಿಡದೆ ನಾವು ನಮ್ಮ ಜೀವನದ ಉದ್ದಕ್ಕೂ ಸಹ ನಾವೇನ್ ಮಾಡೋಣ, ಅವರ ಆದರ್ಶಗಳನ್ನ, ಮೌಲ್ಯಗಳನ್ನ ನಾವು ನಮ್ಮಲ್ಲಿ ಅಳವಡಿಸ್ಕೊಳ್ಳೋಣ. ಹಾಗೆ ಮಹಾತ್ಮ ಗಾಂಧೀಜಿಯವರು ಬಹಳ ಸರಳ ಜೀವಿ, ಬಹಳ ಸರಳ ವ್ಯಕ್ತಿ. ಅಂದ್ರೆ ಅಂತಹ ಒಂದು ದೊಡ್ಡ ಹುದ್ದೆ, ಅಂತಹ ಒಂದು ದೇಶ ರಾಷ್ಟ್ರ ನಾಯಕ ಆದ್ರೂ ಸಹ ಅವ್ರು ಏನ್ ಮಾಡ್ಲಿಲ್ಲ, ಹಮ್ಮು ಬಿಮ್ಮು ಮಾಡ್ತಾ ಇರ್ಲಿಲ್ಲ. ತುಂಬಾ ಸಿಂಪಲ್ ಆಗಿ, ತುಂಬಾ ಸರಳತೆಯಿಂದ ಆ ಶೌಚಾಲಯವನ್ನ ತಾವೇ ಏನ್ ಮಾಡ್ತಾ ಇದ್ರು. ಶೌಚಾಲಯ ಅಂದ್ರೆ ಗೊತ್ತಾ, ವಾಶ್ರೂಮ್. ವಾಶ್ರೂಮ್ ಅನ್ನ ಅವರು ಆಶ್ರಮದಲ್ಲಿ ತಮ್ಮ ಕೈಯಿಂದಾನೇ ವಾಶ್ರೂಮ್ ಅನ್ನ ಅವರು ವಾಶ್ ಮಾಡ್ತಾ ಇದ್ರು. ಬೇರೆ ಜನರಿಗೆ ಕರೆದು ಹೇಳ್ಬೋದಿತ್ತು. ವೈಷ್ಣವ ಜನ ತೋ ತೇನೆ ಕಹಿಯೇ ಜೆ ಪೀಡ ಪರಾಯಿ ಜಾಣೆ ರೇ. ಪರಧುಕ್ ಉಪಕಾರ ಕರೆ ತೋ.
ಹರೀಶ್ ಸರ್, ನಮ್ಮ ಶಾಲೆಯ ಇಂಗ್ಲಿಷ್ ಶಿಕ್ಷಕರಾದ ಹರೀಶ್ ಸರ್ ಅವರು ವಂದನಾರ್ಪಣೆಯನ್ನು ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಗಾಂಧೀಜಿಯವರ 155ನೇ ಜನ್ಮದಿನವನ್ನ ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷ ನಾವು ಅಕ್ಟೋಬರ್ 2ನೇ ತಾರೀಕಂದು ಗಾಂಧಿ ಜಯಂತಿಯನ್ನ ಆಚರಿಸ್ತೀವಿ. ನಾವು ಇದನ್ನ ರಾಷ್ಟ್ರೀಯ ಹಬ್ಬವಾಗಿ ಆಚರಿಸ್ತೀವಿ, ಓಕೆನಾ? 140 ಕೋಟಿಗೂ ಅಧಿಕ ಜನಸಂಖ್ಯೆ ಇದ್ರಲ್ಲ ಭಾರತೀಯರು ಪ್ರತಿಯೊಬ್ಬರು ಕೂಡ ನಾವು ಈ ದಿನವನ್ನ ರಾಷ್ಟ್ರೀಯ ಹಬ್ಬವಾಗಿ ಆಚರಿಸ್ತೀವಿ. ಏನಕ್ಕೋಸ್ಕರ ನಾವು ಆಚರಿಸ್ತೀವಿ ಅಂದ್ರೆ, ಪ್ರಮುಖ ಉದ್ದೇಶ ಒಂದೇ, ಆ ವ್ಯಕ್ತಿಗಳು ಅವರು ಬೆಳೆಸ್ಕೊಂಡಿದ್ದಂಥ ಗುಣ, ಅವರಲ್ಲಿದ್ದಂಥ ಮೌಲ್ಯಗಳು ಚಿಕ್ಕ ಮಕ್ಕಳಾದಂಥ ನಮ್ಮಲ್ಲೂ ಕೂಡ ಬರಬೇಕು. ಈಗ ಮಹಾತ್ಮ ಗಾಂಧೀಜಿ ಅಂತ ನಮಗೆ ನಮ್ಮ ಕಣ್ಮುಂದೆ ಬರಬೇಕು. ಅಹಿಂಸೆ ಆಗಲಿ, ಸತ್ಯ ಹೇಳೋದಾಗ್ಲಿ, ಅವರ ಹೋರಾಟದ ಗುಣ, ಇವು ನಮ್ಮ ಕಣ್ಮುಂದೆ ಬರಬೇಕು. ನಿಮ್ಮಲ್ಲಿ ಪ್ರತಿಯೊಂದು ಈಗ ನೀವು ಓದೋ ವಿಚಾರದಾಗ್ಲಿ ಹೋರಾಟ ಮಾಡಬೇಕು, ಸ್ಟ್ರಗಲ್ ಮಾಡಬೇಕು. ಒಬ್ರಿಗಿಂತ ಒಬ್ರು ನಾನು ಫಸ್ಟ್ ಬರಬೇಕು ಅನ್ನೋದನ್ನ ನಾವು ತೋರಿಸ್ಕೋಬೇಕು. ಅಂಡ್ ನಾವು ಯಾವತ್ತು ನಮಗೆ ಅದರಿಂದ ಅನ್ಯಾಯ ಆಗುತ್ತೆ, ಏನಾಗುತ್ತೆ ಅಂದ್ರೂ ನಾವು ಯಾವತ್ತೂ ಸುಳ್ಳು ಹೇಳೋದಕ್ಕೆ ಪ್ರಯತ್ನ ಮಾಡಬಾರ್ದು. ನಮಗೆ ಅವ್ರು ಹೊಡಿಲಿ, ಶಿಕ್ಷಕರು ನಮಗೆ ಶಿಕ್ಷೆ ಕೊಡ್ಲಿ, ಏನೇ ಮಾಡಲಿ, ನಮ್ಮ ಬಾಯಲ್ಲಿ ಸತ್ಯನೇ ಬರಬೇಕು, ಸತ್ಯ ಹೇಳ್ಬೇಕು. ಆ ಸತ್ಯ ಗುಣನೇ ಇವತ್ತು ಆ ಮಹಾತ್ಮ ಗಾಂಧೀಜಿಯವರು ಬೆಳೆಸ್ಕೊಂಡಿದ್ದಂಥ ಸತ್ಯ ಗುಣ, ಹೋರಾಟದ ಗುಣನೇ ಇವತ್ತು ನಾವು 140 ಕೋಟಿ ಭಾರತದಲ್ಲಿರೋ ಜನಸಂಖ್ಯೆ ಅವರ ಹಬ್ಬವನ್ನ ರಾಷ್ಟ್ರೀಯ ಹಬ್ಬವಾಗಿ, ಬೇರೆ ಯಾವ ಹಬ್ಬಗಳು ಆ ಥರ ಇಲ್ಲ, ರಾಷ್ಟ್ರೀಯ ಹಬ್ಬವಾಗಿ ನಾವು ಇವತ್ತು ಅಷ್ಟು ಚೆನ್ನಾಗಿ ಆಚರಿಸ್ತಿದೀವಿ ಅಂದ್ರೆ ಅವರಲ್ಲಿದ್ದ ಸತ್ಯ ಗುಣ, ಅವರು ಹೋರಾಟದ ಗುಣ, ಅವರಲ್ಲಿದ್ದ ಅಹಿಂಸದ ಗುಣನೇ ಕಾರಣ. ಅದಕ್ಕೆ ಪ್ರತಿಯೊಬ್ಬರು ಮಕ್ಕಳು ಕೂಡ ನಿಮ್ಮಲ್ಲಿ ನೀವು ಏನಾರು ಓದ್ತಿದ್ರಿ, ಏನೋ ಒಂದು ಕೆಲಸ ಮಾಡ್ತಿದ್ರಿ ಅಂದ್ರೆ ಅದರಲ್ಲಿ ಹೋರಾಟದ ಗುಣ ತೋರಿಸ್ಬೇಕು. ಒಬ್ರಿಗಿಂತ ನಾವು ಇನ್ನೊಂದ್ಸತಿ ಕಂಪೇರ್ ಮಾಡಿ ನೋಡ್ಕೋಬೇಕು, ಅವನಿಗಿಂತ ನಾನು ಯಾವ್ದ್ರ ಕಮ್ಮಿ ಇದ್ದೀನಿ, ನಾನ್ಯಾಕೆ ಚೆನ್ನಾಗಿ ಓದಕ್ ಆಗ್ತಾ ಇಲ್ಲ, ನಾನ್ಯಾಕೆ ಕ್ಲಾಸಿಗೆ ಫಸ್ಟ್ ಬರ್ತಿಲ್ಲ, ನಾನ್ಯಾಕೆ ಇದನ್ನ ನಾನು ಯಾರೋ ಒಬ್ರು ಸ್ಟೇಜ್ ಮೇಲೆ ಹೋಗಿ ಏನೋ ಮಾಡ್ತಾರೆ ಅಂದ್ರೆ ನನ್ ಕೈಲಿ ಯಾಕೆ ಮಾಡಕ್ ಆಗ್ತಾ ಇಲ್ಲ, ಯಾರೋ ಒಬ್ರು ಹಾಡು ಹೇಳ್ತಾರೆ ನನ್ ಕೈಲಿ ಆಗ್ತಾ ಇಲ್ಲ, ಈ ಗುಣ ನೀವು ಬಳಸ್ಕೋಬೇಕು. ಇದೇ ಹೋರಾಟದ ಗುಣ, ಗೊತ್ತಾಯ್ತಾ? ಹಾಗೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತಹ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ನಜ್ಮಾ ಮೇಡಮ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ಶಿಕ್ಷಕ ವೃಂದದವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಪೋಷಕರಿಗೆ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನೀವು, ಈ ಕಾರ್ಯಕ್ರಮ ಮಾಡ್ತಿರೋದೇ ನಿಮಗೋಸ್ಕರ. ಸೊ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ, ಈಗ ನಿಮಗೆ ಸಿಹಿ ವಿತರಣೆ ಕಾರ್ಯಕ್ರಮ ಇರುತ್ತೆ. ಎಲ್ಲರೂ ಕೂಡ ಸಿಹಿ ಇಟ್ಕೊಂಡು ಖುಷಿಯಾಗಿ ಎಲ್ಲಾ ಮೌಲ್ಯಗಳನ್ನ ಅಳವಡಿಸ್ಕೊಂಡು ನೀವು ಬರ್ಬೇಕಾಗುತ್ತೆ.